Hello everyone, welcome to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಸ್ಪೆಷಲ್ ಅಂತ ಅಂದರೆ, ನಾವು ನಮ್ಮ ಊರಿಂದ ಕಬ್ಬಾಳು ಅಂದರೆ ನಮ್ಮ ಊರಿನ ಒಂದು 10 ಕಿಲೋಮೀಟ್ರ್ ಇದೆ, ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಕಬ್ಬಾಳಲ್ಲಿ ಜಾತ್ರೆ ಇದೆ. ಹಾಗೆ ಅಲ್ಲಿನ ಸುತ್ತಮುತ್ತ ಹತ್ತೂರಲ್ಲೂ ಕೂಡ ಜಾತ್ರೆ ಇದೆ. ನಾವು ಹೋಗುವಾಗ ನಾವು ಸಾತ್ನೂರು ಟು ಅಚ್ಲು ಮೇಲೆ ಹೋದ್ವಿ. ಅಲ್ಲಿಂದ ನಿಯರ್ ಅಂತ ಅನಿಸುತ್ತೆ. ನೀವು ಸಾತ್ನೂರ್ಗೆ ಹೋದರೆ ಸ್ವಲ್ಪ ದೂರ ಫೀಲ್ ಆಗುತ್ತೆ. ತೋಟಳ್ಳಿ ಇದ್ರ ಮೇಲೆ ಹೋದರೆ ನಮಗೆ ಹತ್ತಿರ ಆಗುತ್ತೆ. ನಾವು ಹೋಗೋ ದಾರೀಲಿ ಅಂದರೆ ಅಲ್ಲಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಕೆಲವೊಬ್ಬರು ಬರ್ತಾಯಿದ್ರು ರಿಟರ್ನು. ಅದರಲ್ಲಿ ಬೆಲ್ಲದ್ದು ಪಾನಕ ಅಂತ ಕೊಡ್ತಾರೆ ಆ ಕಡೆ, ಅದನ್ನೆಲ್ಲ ಕೊಟ್ಟು ವಾಪಸ್ ಬರ್ತಾಯಿದ್ರು. ಮತ್ತು ಇನ್ನೇನಪ್ಪ ಅಂದರೆ ಇದು ಅಲ್ಲಿನ ವ್ಯೂ. ಅಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ವ್ಯೂ. ಇದು ಕಬ್ಬಾಳು ಬೆಟ್ಟ. ಈ ಬೆಟ್ಟಕ್ಕೆ ವರ್ಷಕ್ಕೊಂದ್ಸಲ ಅಥವಾ ಯಾವ ಟೈಮಲ್ಲಿ ಬೇಕಾದ್ರೂ ಬೆಟ್ಟಕ್ಕೆ ಹತ್ತುತ್ತಾರೆ. ನಾನು ಬೆಟ್ಟಕ್ಕೆ ಹತ್ತಿದ್ದೀನಿ. ಇಲ್ಲಿ ನೋಡಿ, ಫುಲ್ಲು ಜಾತ್ರೆ, ಎಲ್ಲ ಕಡೆ ಫುಲ್ ಜನಗಳು ತುಂಬಿಕೊಂಡಿದ್ದಾರೆ. ನಾವು ದರ್ಶನಕ್ಕೆ ಹೋದೋ. ದರ್ಶನ ಏನು ಲೇಟ್ ಆಗಿಲ್ಲ. ನಾವು ಹೋಗಿದ್ದು ಅರೌಂಡ್ 6 o'clock ಆಗಿತ್ತು. ಆ ಟೈಮಲ್ಲಿ ಹೋದು, ಸ್ವಲ್ಪ ರಶ್ ಇತ್ತು. ಈ ಮಗು ಯಾಕೋ ನಮ್ಮನ್ನೇ ನೋಡ್ತಾ ಇತ್ತು, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ಲ ಅಂತ ವೀಡಿಯೋ ಮಾಡೋದು. ಹಾಗೆ ಇವತ್ತು ದರ್ಶನ ನಿಜವಾಗ್ಲೂ ಚೆನ್ನಾಗಾಗಿತ್ತು. ಮತ್ತು ಅಲ್ಲಿನ ಅಲಂಕಾರನೂ ಕೂಡ ಅಷ್ಟೇ, ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ಎಲ್ಲರೂ ವೀಡಿಯೋ ಫೋಟೋಸ್ ಎಲ್ಲ ತಗೋತಾ ಇದ್ರು. ಇನ್ನೊಂದು ಏನಪ್ಪ ವಿಷಯ ಅಂದರೆ, ಬರದೇ ಇರೋರಿಗೆ ವೀಡಿಯೋ ಕಾಲ್ ಮುಖಾಂತರ ದೇವ್ರ ದರ್ಶನ ಮಾಡಿಸ್ತಾ ಇದ್ರು. ಎಂಥ ಟೆಕ್ನಾಲಜಿ ಅಲ್ವಾ, ಒಂಥರ ಖುಷಿನೂ ಅನಿಸುತ್ತೆ. ಒಂದ್ಸಲ ಬರೋಕ್ಕೆ ಟೈಮ್ ಆಗಲಿಲ್ವಲ್ಲ ಅಂತ ಅನಿಸುತ್ತೆ. ನಮಗೆ ನಿಜವಾಗ್ಲೂ ದರ್ಶನ ತುಂಬ ಚೆನ್ನಾಗಾಯಿತು. ಅದ್ರದ್ದು ದರ್ಶನದ್ದು ಇದು ಮಾಡಿದ್ವಿ ನೋಡಿ. ನಿಜವಾಗ್ಲೂ ಏನೋ ಒಂಥರ ಪಾಸಿಟಿವ್ ವೈಬ್ ಅಂತ ಅನ್ಸೋದು ನಾವು ನಮ್ಮ ಕಬ್ಬಾಳಿಗೆ ವಿಸಿಟ್ ಮಾಡಿದಾಗ. ನಿಜವಾಗ್ಲೂ ಏನೋ ಒಂಥರ ಮನ್ಸಿಗೆ ಖುಷಿ, ನೆಮ್ಮದಿ ಅಂತ ಸಿಗೋದು ನಾನು ಕಬ್ಬಾಳಿಗೆ ಹೋದಾಗಲೇ. ಅಲ್ಲಿ ದೇವ್ರ ದರ್ಶನ ಮಾಡೋದಂದರೆ ನಿಜವಾಗ್ಲೂ ತುಂಬ ಏನೋ ಒಂಥರ ಸ್ಪೆಷಲ್ಲು, ಒಂದು ಪಾಸಿಟಿವ್ ಎನರ್ಜಿ. ಒಂದು ಆವತ್ತಿನ ದಿನ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ. ನಾವು ದರ್ಶನಕ್ಕೆ ಒಂದು 6 ಗಂಟೆಗೆ ನಿಂತ್ಕೊಂಡ್ವಿ. 6, 6:30 ಅಷ್ಟರಲ್ಲಿ ನಮಗೆ ದರ್ಶನ ಆಯಿತು. ಸ್ವಲ್ಪ ರಶ್ಶೇ ಇತ್ತು, ಹಾಗಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಸುತ್ತಮುತ್ತ ದೇವಸ್ಥಾನ ಎಲ್ಲ ಇದೆ, ಅಲ್ಲಿ ಬಸಪ್ಪನ ದೇವಸ್ಥಾನ ಇದನ್ನೆಲ್ಲ ಇದು ಮಾಡಿಕೊಂಡು ಹಾಗೇನೆ ವೀಡಿಯೋ ಮಾಡ್ಕೊಳ್ಳೋಣ, ವೀಡಿಯೋಸ್ ಫೋಟೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ತುಂಬ ದಿನ ಆದಮೇಲೆ ನಾವು ಕಬ್ಬಾಳಕ್ಕೆ ಬಂದಿದ್ದು. ಅಲ್ಲಿ ಇದೆಲ್ಲ ಹಾಕಿದ್ದಾರೆ ಹೊಸ ಹೊಸ್ದಾಗೆ, ಅಥವಾ ತೇರೆಲ್ಲ ಎಳೆದಿದ್ರು, ಅದನ್ನೆಲ್ಲ ನೋಡೋಕ್ಕೆ ಅಂತ ಹೋಗ್ತಾಯಿದ್ದೀವಿ. ಹಾಗೆ ನಾನು ನನ್ನ ತಮ್ಮ ಮಾತಾಡ್ಕೊಂಡು ಹೋಗ್ತಾಯಿದ್ದೋ. ಇಲ್ಲಿ ಹೊಸ್ದಾಗೆ ಇದು ಮಾಡಿದ್ದಾರೆ, ಕಲ್ಯಾಣಿ ಮತ್ತು ಆ ಕಡೆ ಈ ಕಡೆ ಎಲ್ಲ ಗಿಡ ಎಲ್ಲ ನೆಡೋಕ್ಕೆ ಇದು ಮಾಡಿದ್ದಾರೆ. ಅದನ್ನೆಲ್ಲ ನೋಡಿಕೊಂಡು ಆರಾಮ್ಸೆ ಸುತ್ತಾಡ್ಕೊಂಡು ಬಂದು ಎಷ್ಟು ಚೆನ್ನಾಗಿತ್ತಂದರೆ ವ್ಯೂ, ನೀವು ನೋಡಿ, ನಾನು ತೋರಿಸ್ತಾ ಇದ್ದೀನಿ.
ಇದು ನಿನ್ನೆ ರಥ ಆಗಿದ್ದು, ನಿನ್ನೆ ಕಬ್ಬಾಳಲ್ಲಿ ಕೊಂಡ ಆಗಿದೆ. ಅಲ್ಲಿ ಕೊಂಡಕ್ಕೆ ಹೋಗೋಕ್ಕಾಗಲ್ಲ, ಯಾಕಂದರೆ ತುಂಬಾ ರಶ್ ಇರುತ್ತೆ. ಹಾಗಾಗಿ ನಾವು ಕೊಂಡ ಎಲ್ಲ ಅದು ಮಾರನೆಗೆ ಹೋಗಿದ್ವಿ. ಸಿಡಿ ಎಲ್ಲ ಮಾಡ್ತಾರೆ, ಸಿಡಿ ಮಾಡಿರೋದನ್ನು ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿ ಹೂವು ಇತ್ತು, ಅದನ್ನ ಕಿತ್ಕೊಂಡು ಇದು ಮಾಡೋಣ ಅಂತ ವಿಡಿಯೋ ಮಾಡೋಣ ಅಂತ ಮಾಡಿದ್ದು. ಇದು ಸಿಡಿ ಆಡಿಸ್ತಾ ಇರೋದು ಕಬ್ಬಾಳಲ್ಲಿ. ಅಂದರೆ ಇಲ್ಲಿರೋ ಆಲ್ಮೋಸ್ಟ್ ಜನಕ್ಕೆ ಗೊತ್ತಿರುತ್ತೆ ಸಿಡಿ ಅಂದರೆ ಏನಂತ. ಸಿಡಿ ಆಡಿಸ್ತಿರೋದು. ಹಾಗೆ ಈ ಹೂ ತೊಗೊಂಡಿದ್ವಲ್ಲ, ಹಾಗೆ ಫೋಟೋಸು ವೀಡಿಯೋಸ್ ಎಲ್ಲ ತಗೋತಾ ಇದ್ದೋ. ಹೇಳಬೇಕಂದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನಾರ್ಮಲ್ ಡೇಸಲ್ಲಿ ಹೋಗೋಕ್ಕಿಂತ ನೀವು ಹಬ್ಬದಲ್ಲಿ ಹೋದರೆ ದರ್ಶನ ಒಂದೊಂದು ಸಲ ಚೆನ್ನಾಗಾಗಲ್ಲ, ಯಾಕಂದರೆ ತುಂಬ ರಶ್ ಇರುತ್ತೆ. ಬಟ್ ನಮಗೆ ನಿಜವಾಗ್ಲೂ ದರ್ಶನ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು ಕೂಡ. ಇಲ್ಲಿ ಎಲ್ಲಾದರೂ ಇದು ಕೊಂಡ ನಿನ್ನೆ ಆಗಿರೋದು, ನಾನು ಹೇಳಿದ್ ನಾನು ಕೊಂಡ ಆಗಿರೋದು. ಇಲ್ಲಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ.
ಹಾಯ್ ಮಾಡ್ಬಿಡು.
ಇಲ್ಲಿ ಪಾನಕ ಕೊಡ್ತಿರೋದು ಹುಡುಗ ವಿಡಿಯೋ ನೋಡ್ತಾ ಇರೋದನ್ನ ನೋಡಿ ಹಾಯ್ ಮಾಡ್ದ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಹಾಯ್ ಮಾಡೋದಕ್ಕೆ ಹಾಯ್ ಮಾಡಿದ್ದು ವಿಡಿಯೋ. ಇಲ್ಲಿ ಏನಪ್ಪ ಅಂತ ಅಂದರೆ ಬೆಲ್ಲದ ಹಣ್ಣನ್ನು ಹೊಡೆಯೋದು ಪದ್ಧತಿ. ನಿಮಗೇನೇ ಹರಕೆ ಇದ್ದರೆ ಅಥವಾ ಏನಾದರೂ ಪೂಜೆ ಇದ್ದರೆ ನೀವು ಬೆಲ್ಲದ ಕಾಯಿನ ಹೊಡೆದ್ರೆ ನಿಮ್ಮ ಆಸೆಗಳು ಅಥವಾ ನಿಮ್ಮ ಆಕಾಂಕ್ಷೆ ಏನಿರುತ್ತೆ ಅದು ನೆರವೇರುತ್ತೆ ಅನ್ನೋದು ಇಲ್ಲಿನ ವಾಡಿಕೆ. ನೀವು ಯಾರಾದರೂ ಬಂದವರು ಹೊಡಿಬೋದು. ಹಬ್ಬಕ್ಕೆ ಊರನ್ನ ಡೆಕೋರೇಷನ್ ಮಾಡಿದರು, ನಿಜವಾಗ್ಲೂ ಎಷ್ಟು ಸಖತ್ತಾಗಿ ಮಾಡಿದ್ರಂದರೆ ನೋಡೋಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ತಾರಲ್ಲ, ಹಾಗಿತ್ತು. ನಾವು ಬಂದಿದ್ದು ಸಾತ್ನೂರು ರೋಡಲ್ಲಿ ಬಂದು, ಯಾಕಂದರೆ ತೋಟಳ್ಳಿ ರೋಡಲ್ಲಿ ಬರೋಕ್ಕೆ ಫುಲ್ ಕತ್ತಲೆ ಆಗಿತ್ತು. ಅರೌಂಡ್ 7 o'clock ಆಗಿತ್ತು ಅನಿಸುತ್ತೆ. ನಾವು ಎಲ್ಲ ಈಚೆಲ್ಲ ಬಂದು ಮುಗಿಸ್ಕೊಂಡು ನಾವು ನಮ್ಮೂರ ಕಡೆಗೆ ಪ್ರಯಾಣ ಮಾಡೋ ಅಷ್ಟರಲ್ಲಿ 7 ಗಂಟೆ, ಸುಮಾರು 7 ಗಂಟೆ ಮೇಲೆ ಆಗಿತ್ತು. ಸೊ ಆ ರೋಡು, ಆ ವೇ ಆಫ್ ಜರ್ನಿ ಸೇಫ್ ಅಲ್ಲ ಅಂತ ನಾವು ಮೇಯ್ನ್ ರೋಡಲ್ಲಿ ನಮ್ಮೂರಿಗೆ ತಲುಪಿದ್ವಿ. ಆವಾಗ ಬರಬೇಕಾದ್ರೆ ಅಲ್ಲಿ ನಾನು ಹೇಳಿದ್ನಲ್ಲ, ಅದು ಕಬ್ಬಾಳ್ ಮಾತ್ರ ಹಬ್ಬ ನಡೆಯಲ್ಲ, ಸುತ್ತಮುತ್ತ 10 ಊರಲ್ಲಿ ಹಬ್ಬ ನಡೆಯುತ್ತೆ. ಅದಾದಮೇಲೆ ನಮ್ಮೂರಿಗೆ ಬಂದಾಗ ನಮ್ಮ ಊರ ಗ್ರಾಮ ದೇವತೆಯ ದರ್ಶನ ಆಯಿತು. ಇದು ಎಷ್ಟೋ ದಿನ ಆದಮೇಲೆ ನಮಗೆ ದರ್ಶನ ಆಗಿತ್ತು. ಹಾಗಾಗಿ ಒಂಥರ ಖುಷಿ ಆಯಿತು. ಇವತ್ತಿನ ಕಬ್ಬಾಳಮ್ಮನ ನೋಡ್ದಂಗೂ ಆಯಿತು, ನಮ್ಮೂರು ಮಾರಮ್ಮನ ನೋಡ್ದಂಗೂ ಆಯಿತು. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ ದೇವರು ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಿ.